ಏನಿಲ್ಲ ಮೇಡಮ್, ಮೊದಲು ಹೇಳಿದ್ನಲ್ಲ, ಥಿಯೇಟ್ರುಗಳಿಗೆ ಬಂದು ಸಿನಿಮಾ ನೋಡಬೇಕಾಗಿತ್ತು. ತಿರುಗಿ ನಾನು ಅಲ್ಲಿಗೆ ಬರ್ತೀನಿ. ನೀವು ಇವತ್ತು ಚಾನಲ್ ಓಪನ್ ಮಾಡಿಕೊಂಡು ಕೂತ್ಕೊಂಡ್ರೆ ಪ್ರಪಂಚದ ಎಲ್ಲ ಭಾಷೆಯ ಚಿತ್ರಗಳನ್ನೂ ಕೂಡ ನೀವು ಒಂದು ಆ್ಯಪಲ್ಲಿ ಕೂತ್ಕೊಂಡು ನೋಡ್ಬೋದು ಅಲ್ವರ? ಸೊ ಆ ಥರದ್ದು ಒಂದು ವ್ಯವಸ್ಥೆ ಇದ್ದಾಗ ಯಾರು ತಾರೆ, ಯಾಕೆ ಥಿಯೇಟ್ರಿಗೆ ಬರ್ತಾರೆ? ಸೊ ಅದು ಒಬ್ಬ ನಿರ್ಮಾಪಕನ ಪರ್ಮಿಷನ್ ಸಮೇತ ಆಗೋದಾದರೆ ತಪ್ಪಿಲ್ಲ. ಅವನಿಂದ ಅವನಿಗೇನು ಹಣ ಕೊಟ್ಟು ಅವನ ಜೊತೆಲಿ ಅಗ್ರಿಮೆಂಟ್ ಮಾಡಿಕೊಂಡ್ರು ತಪ್ಪಿಲ್ಲ. ಆದರೆ ಕಳ್ಳದ ಮೂಲಕ, ಕಳ್ಳದಾರಿನಲ್ಲಿ ಬರ್ತಾರಲ್ಲ, ಪೈರಸಿ ಮೂಲಕ ಬರ್ತಾರಲ್ಲ, ಅದಕ್ಕೆ ಮತ್ತೆ ತಿರುಗಿ ಏನು ಮಾಡಬೇಕು? ಸರ್ಕಾರನೇ ಕ್ರಮ ಕೈಗೊಳ್ಳಬೇಕು. ಕೇಂದ್ರ ಸರ್ಕಾರನೇ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಯಾರ ವಿರುದ್ಧ ತಗೊಂಡಿದ್ದಾರೆ ಮೇಡಮ್? ತಾವು ಮಾಧ್ಯಮದಲ್ಲಿದ್ದೀರಿ, ತಮಗೂ ಎಲ್ಲ ವಿಚಾರಗಳು ನಮಗಿನ್ನ ಚೆನ್ನಾಗಿ ಗೊತ್ತಿರ್ತದೆ. ಏನಾಗಿದೆ ಇವತ್ತು? ಸೊ ಅದು ಒಂದು, ಅದಕ್ಕೋಸ್ಕರ ಜನ ಬರೋದಕ್ಕೆ ಇಷ್ಟಪಡ್ತಾ ಇಲ್ಲ. ಹೊಂದಾಣಿಕೆ ಇಲ್ಲ, ಇದೆ. ಒಂದು ತಂದೆಗೆ ಹುಟ್ಟಿರೋ 5 ಜನ ಮಕ್ಕಳಲ್ಲೇ ಹೊಂದಾಣಿಕೆ ಇರಲ್ಲಮ್ಮ. ಸಾವಿರ ಅಲ್ಲೂ ಕೂಡ ತುಂಬ ಸಮಸ್ಯೆಗಳಿರ್ತದೆ. ಆದರೆ ಅವು ಬಹಿರಂಗವಾಗಲ್ಲ. ಚಿತ್ರರಂಗದವ್ರದ್ದು ಮತ್ತು ಈ ಕ್ರೀಡಾಪಟುಗಳು ಮತ್ತು ರಾಜಕಾರಣಿಗಳು ಇವ್ರದ್ದು ಬೇಗ ಎದ್ದು ಕಾಣುತ್ತೆ, ಅದರಿಂದ ಅಷ್ಟೇ. ಬಟ್ ಇಲ್ಲಿ ಹೊಂದಾಣಿಕೆ ಇಲ್ಲ ಅಂತಕ್ಕಂಥದ್ದು ಅಪ್ಪಟ ಸುಳ್ಳು. ಅದನ್ನು ಯಾರು ಹೇಳಿದರೋ ನನಗೆ ಗೊತ್ತಿಲ್ಲ. ನಮ್ಮಲ್ಲಿ ತುಂಬ ಒಳ್ಳೆಯ ಒಡಂಬಡಿಕೆ ಇದೆ. ನಾಳೆ ಮಧ್ಯಾಹ್ನ 3 ಗಂಟೆಗೆ ವಾಣಿಜ್ಯ ಮಂಡಳಿನಲ್ಲಿ ಮಾತೃ ಸಂಸ್ಥೆಯಲ್ಲಿ ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರು ಬರ್ತಾ ಇದ್ದಾರೆ. ಅಲ್ಲಿ ಕೂತ್ಕೊತೀವಿ, ಮಾತಾಡ್ತೀವಿ. ಅದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕೂಡ ಕಂಡುಕೊಳ್ಳೋದಕ್ಕೆ ನಾವೆಲ್ಲ ಸನ್ನದ್ಧರಾಗಿದ್ದೀವಿ ಮೇಡಮ್. ಅದೆಲ್ಲ ಸುಳ್ಳು. ತುಂಬ ಇದೆ. Star ನಟರುಗಳಿಂದಲೇ ಇವತ್ತು ಚಿತ್ರಮಂದಿರಗಳು ನಡೀತಾ ಇರೋದು. ಅವ್ರು ಬರಲಿ, ಅವರು ಇದ್ರೇನೆ, Star ನಟರುಗಳು ಇರೋದ್ರಿಂದನೇ ಚಿತ್ರಮಂದಿರಗಳು ಇನ್ನೂ ಜೀವಂತವಾಗಿದ್ದಾವೆ. ಈಗ ನೋಡಿ ಸ್ವಲ್ಪ ಕುಂಠಿತವಾಗ್ತಾ ಇರೋದ್ರಿಂದ ಎಲ್ಲ ಕ್ಷೀಣಿಸ್ತಾ ಇದೆ, ಬಾಗಿಲು ಹಾಕ್ತಾನೆ ಇದ್ದಾರೆ. ಸೊ ಈ ಥರದ ವ್ಯವಸ್ಥೆಗಳು ಕಡಿಮೆ ಆಗಬೇಕು ಅಂದರೆ Star ನಟರ ಪಾತ್ರ ಹೆಚ್ಚಿಗೆ ಇದೆ, ಅವರು ಇರಲೇಬೇಕು ಮೇಡಮ್. ಥಿಯೇಟ್ರಲ್ಲಿ ಸಿನಿಮಾ ನಿಂತರೆ ತಾನೇ ಮೇಡಮ್, ಸಿನಿಮಾ ನಾನು ನೋಡಾದ್ಮೇಲೆ ತಾನೇ ಅದು ಸರಿ ಇಲ್ಲ ಸರಿ ಇದೆ ಅಂತೇಳಿ ವಿಮರ್ಶೆ ಮಾಡಬೇಕು. ಅದಕ್ಕೆ ಅವಕಾಶನೇ ಆಗ್ತಾ ಇಲ್ವಲ್ಲ. ಹೇಳೋದಲ್ಲ ನಿಮಗೆ, ಆಧುನೀಕರಣ, ನಿಮ್ಮ ಡಿಜಿಟಲೈಸ್ ಅದೆಲ್ಲ ಇದಕ್ಕೆ ಮೂಲ ಕಾರಣ. ಅವತ್ತು ಒಂದು ಮುಂಗಾರು ಮಳೆ ಅಂತಕ್ಕಂಥ ಚಿತ್ರ 4-3 ವಾರ ತನಕ ಏನಿಲ್ಲ ಮೇಡಮ್, 3 ವೀಕ್ಸ್ ಕಲೆಕ್ಷನ್ಸ್ ಇರಲಿಲ್ಲ. ಅಪ್ಪ ಓಕೆ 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 ಅಂತ 3 ವೀಕ್ಸ್ ಆದಮೇಲೆ ಸ್ಟಾರ್ಟ್ ಆಯಿತು. ದುನಿಯಾ ಅಂತಕ್ಕಂಥ ಚಿತ್ರ ಓಪನಿಂಗಲ್ಲಿ ಏನೂ ಇರಲಿಲ್ಲ, ಆಮೇಲೆ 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 ಸ್ಟಾರ್ಟ್ ಆಯಿತು. ಅದಕ್ಕೆ ನೀವು ಭ್ರೂಣ ಹತ್ಯೆಯನ್ನು ಮಾಡಬಾರ್ದು. ಭ್ರೂಣ ಹತ್ಯೆ ಮಾಡೋದ್ರಿಂದ ಮಗು ಬೆಳಿಲೇ ಇಲ್ಲ, ಗಂಡು ಹುಡ್ತಾ ಹೆಣ್ಣು ಹುಡ್ತಾ ಅಂತ ಕೇಳಿದ್ರೆ ಏನು ಹೇಳೋಣ ಮೇಡಮ್? ಆ ಭ್ರೂಣ ಹತ್ಯೆ ನಡೀತಕ್ಕಂಥದ್ದು ಸರ್ಕಾರದಿಂದ, ಅಂದರೆ ಕೇಂದ್ರ ಸರ್ಕಾರದಿಂದ. ಈ ತಿರುಗಿ ಅಲ್ಲಿಗೆ ಬರ್ತೀನಿ ನಾನು. ಇದು ಸರ್ಕಾರ ಈ ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪನ್ನು ಬಿಟ್ಟಿರೋದ್ರಿಂದ ಅದು ಭ್ರೂಣ ಹತ್ಯೆ ಅಂತಲೇ ಸರ್ಕಾರನೇ ಮಾಡ್ತಾ ಇದೆ. ಆಮೇಲೆ ಸರ್ಕಾರ ತಮಗೆ ಬರ್ತಕ್ಕಂಥ ವರಮಾನಕ್ಕೂ ಕೂಡ ಕೊಳ್ಳಿ ಇಟ್ಕೊತಾ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ನಿಮ್ಮದು ಒಂದು ಚಾನಲ್ಲು, ನಂದು ಒಂದು ಚಾನಲ್ ಮೇಡಮ್. ನಿಮ್ಮದು ಅಫಿಷಿಯಲ್ ಚಾನಲ್ ಮೇಡಮ್, ನೀವು ನಿರ್ಮಾಪಕರಿಗೆ ಹಣ ಕೊಟ್ಟು ಮಾಡ್ತೀರಿ. ನಾನು ಕಳ್ತನದಲ್ಲಿ ನನ್ನ ಚಾನಲಲ್ಲಿ ಹಾಕೊಂಡ್ಬಿಡ್ತೀನಿ. ಕಳ್ತನದಲ್ಲಿ ಚಾನಲ್ನ ನಾನು ಹಾಕ್ಕೊಂಡಾದ್ಮೇಲೆ ನಿಮ್ಮ ಚಾನಲ್ ಯಾಕೆ ಹಣ ಕೊಟ್ಟು ನೋಡ್ತಾರೆ ಮೇಡಮ್ ಜನ? ಆಮೇಲೆ ಆ ಕಳ್ಳತನದಲ್ಲಿ ನಾನು ಮಾಡ್ತಾ ಇರೋದನ್ನ ನೀವು ನೋಡ್ಕೊಂಡು ಸುಮ್ಮನಿದ್ರು ಕೂಡ ನಿರ್ಮಾಪಕರಿಗೆ ನೀವ್ಯಾಕೆ ಹಣ ಕೊಟ್ಟು ತಗೊಂತೀರಿ ಮೇಡಮ್? ನೀವು ಕೇಳ್ತೀರಲ್ವಾ, ನೋಡ್ರಿ ಅವ್ನು ಬಡ್ಕರ್ದು ಚಾನಲಲ್ಲಿ ಪುಕ್ಸಟೆ ಬರ್ತೈತೆ, ನಾನು ಯಾಕೆ ನಿಮ್ಗೆ ಹಣ ಕೊಡಬೇಕು ಅಂತ ನೀವು ಕೇಳ್ತೀರಾ ಇಲ್ವಾ? ಅದಕ್ಕೋಸ್ಕರನೇ ಯಾವ ಚಾನಲ್ನವರು ಕೂಡ ಇವತ್ತಿನವರೆಗೂ ಬೇಡಿಕೆ ಇಡ್ತಾ ಇಲ್ಲ. ನಾವೆಲ್ಲ ಸಿನಿಮಾಗಳು ಮಾಡೋ ಸಂದರ್ಭದಲ್ಲಿ ಮುಹೂರ್ತಕ್ಕೆ ಬಂದು ಅಡ್ವಾನ್ಸ್ ಕೊಟ್ಟೋಗಿರೋದಿದೆ. ಮೊದಲನೇ ಶೆಡ್ಯೂಲ್ಸ್ ಮುಗೀತಿದ್ದಂಗೆ ನನಗೆ 10 ಫೋನ್ ಬಂದಿದೆ ಚಾನಲ್ಗಳಿಂದ. ನಾನು ಅನಂತ್ನಾಗ್ ಸುಹಾಸಿನಿ ಅವ್ರದ್ದು ಮತ್ತೊಂದು ಮದುವೆ ಅನ್ನೋ ಒಂದು ಸಿನಿಮಾ ಮತ್ತು ಇನ್ನೊಂದು ಸುಮಾರು ಸಿನಿಮಾಗಳನ್ನ ಮಾಡೋ ಸಂದರ್ಭದಲ್ಲಿ ಮಿಸ್ಟರ್ ಪೇಂಟರ್ ಅಂತ ಒಂದು ಮಾಡೋ ಸಿನಿಮಾದಲ್ಲಿ ಅವಾಗೆಲ್ಲ ನಮಗೆ ಅಂಡರ್ ಪ್ರೊಡಕ್ಷನ್ನೇ ನಮಗೆ ಫೋನ್ ಬರ್ತಿತ್ತು. ನಿಮ್ಮ ಸಿನಿಮಾದಲ್ಲಿ ಡೈರೆಕ್ಟ್ರು ದಿನೇಶ್ ಬಾಬು ಅವರು, ಕಲಾವಿದರು ಅನಂತ್ನಾಗ್ ಸುಹಾಸಿನಿಯವರು, ಸೊ ವ್ಯವಸ್ಥಿತವಾಗಿರ್ತದೆ, ದಯಮಾಡಿ ನಮಗೆ ಆ ಸಿನಿಮಾನ ಕೊಡಿ ಅಂತ ಹೇಳಿ ಮಹೇಶ್ ಕೊಠಾರಿ ಅಂತಿದ್ದಾರೆ ಸ್ಯಾಟಲೈಟ್ ಪರ್ಚೇಸರು, ಅವ್ರು ನಮಗೆಲ್ಲ ಫೋನ್ ಮಾಡಿ ನಮಗೆ ಕೋಟಿಗಟ್ಟಲೆ ಕೊಟ್ಟು ಹಣ ಅಂತ ಪಿಕ್ಚರ್ ತೊಗೊಂಡಿದ್ದಾರೆ ಮೇಡಮ್. ಇವತ್ತು ನೀವು ಅವ್ರ ಹತ್ರ ಹೋಗಿ ಪುಕ್ಸಟೆ ಕೊಡ್ತೀವಿ, ಅವ್ರಿಗೆ ಅದು 50 ಲಕ್ಷ ಕೊಡಿ, ಅವತ್ತು 1.5 ಕೋಟಿ ಕೊಡ್ತೀರಿ, ಇವತ್ತು 50 ಲಕ್ಷ ಕೊಡಿ ಅಂದ್ರೂ ಕೂಡ ಅದು ಬರಲ್ಲ ಅಂತಾರೆ. ಯಾಕಂದರೆ ಕಳ್ಳರು ಹಗಲು ದರೋಡೆಕೋರರು ಜಾಸ್ತಿ ಆಗಿದ್ದಾರೆ. ಟೆಲಿಗ್ರಾಮ್ ಬಂದಾಗಬೇಕು, ನಟ ನಟಿಯರು Star ನಟರು ಹೆಚ್ಚಿನ ಚಿತ್ರಗಳನ್ನ ಮಾಡಬೇಕು. ಮತ್ತು ಚಿತ್ರಮಂದಿರಗಳು ಆ್ಯಸ್ it is ಇದ್ದಾವೆ, ಇಲ್ಲ ಅಂತಲ್ಲ. ಒಂದು ಕೊಡತಗಳ ಒಡಂಬಡಿಕೆ ಅನ್ನೋದು ಅದು ಕೂಡ ಆಗ್ತಾಯಿದೆ. ಮೊದಲು ಇರಲಿಲ್ಲ, ರೆಂಟು ಅಂತಿದ್ರು, ಈಗ ಪರ್ಸೆಂಟೇಜ್ ವ್ಯವಸ್ಥೆನಲ್ಲಿ ಬರ್ತಾ ಇದ್ದಾರೆ. ಸೊ ಈ ಥರದ್ದು ವ್ಯವಸ್ಥೆಗಳು ಸರಿ ಹೋಯಿತು ಅಂದರೆ ಇನ್ನು ಉಳಿದ ಹಾಗೆ ಎಂಟೈರ್ ಚಿತ್ರರಂಗ ತನ್ನ ಗತಕಾಲದ ವೈಭೋಗದಕ್ಕೆ ಮತ್ತೆ ಮರುಕಳಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಮೇಡಮ್.